ಕಂಗ್ರ್ಯಾಚುಲೇಷನ್ಸ್ ಪೂರ್ಣಿಮಾ.
ಏನು ಏನಿರ್ಬೋದು? ಅಯ್ಯೋ ನಗನ ನಮ್ಮ ಮುಂದ.
Hi
Welcome back to, welcome back to ಅಂತ ಹೇಳು, ಹೇಳಮ್ಮ.
Madan Gowda.
ಇಲ್ಲಿ ಇರುತ್ತಲ್ಲ ಇದು, ಇಲ್ಲಿ ಸುಟ್ಟಿದ್ರು, ಬರೆ ಹಾಕಿದ್ರು, ಆ ಮಾರ್ಕ್ ಇನ್ನೂ ಐತೆ ಒಂದ್ ಕಾಲಲ್ಲಿ, ಆಮೇಲೆ ತೋರಿಸ್ತೀನಿ ರೀ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys ನಮ್ಮ ಅಮ್ಮನ ಕೈಲಿ ಒಂದ್ಸತಿ welcome back ಹೇಳ್ಸೋಣ. ಹಾಯ್ ಅಮ್ಮ, welcome back to, welcome back to ಅಂತ ಹೇಳು, ಹೇಳಮ್ಮ, ಹೇಳು.
Hi Madan Gowda.
Welcome back to.
Madan Gowda.
ನಾಚ್ಕೋತಾರೆ guys, ಯಾಕೋ ಹೇಳ್ತಾ ಇಲ್ಲ. ಓಕೆ, ಸೊ ಈ ವ್ಲಾಗ್ ಏನು ಅಂತ ನೀವು ಆಗಲೇ ತಮ್ಮನೇ ಅಲ್ಲಿ ನೋಡಿರ್ತೀರಾ. This vlog is a surprise to my little sister. ನನ್ನ ಚಿಕ್ಕ ತಂಗಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಮಧು ಬೆಳಗ್ಗೆ ಇಲ್ಲೇ ಇದ್ಲು, ಒಂದು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾಳೆ, ಅವಳು ಅಲ್ಲಿದ್ದಾಳಂತೆ. ಆ ಪ್ಲೇಸ್ಗೆ ಹೋಗಿ ಪಿಕ್ ಮಾಡಿಕೊಂಡು ನಮ್ಮ ತಂಗಿ ನೋಡೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. Because ಏನು ಸರ್ಪ್ರೈಸು ಅಂತಂದರೆ ಗೈಸ್, ನಿಮ್ಮ ಹತ್ರ ಆಗಲೇ ರಿವೀಲ್ ಮಾಡಿಬಿಡ್ತೀನಿ. ಒಂದು ಮೊಬೈಲ್ ತೊಗೊಂಡಿದ್ದೀನಿ. Because 2nd PUCವರೆಗೂ ಅವಳ ಹತ್ರ ಮೊಬೈಲ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಮೊಬೈಲ್ ಗಿಫ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ವಿವೋ ಮೊಬೈಲ್ ತೊಗೊಂಡಿದ್ದೀನಿ. ಸೊ ನೋಡೋಣ ಅವಳು ಹೆಂಗೆ ಸರ್ಪ್ರೈಸ್ ಆಗ್ತಾಳೆ, ಇಷ್ಟಪಡ್ತಾಳ ಏನು ಅಂತ. Because ಅವಳು ನೆನ್ನೆ ಫೋನ್ ಮಾಡಿಬಿಟ್ಟಿದ್ಲು ನನಗೆ, ಅಣ್ಣ ಏನಾರು ಕೊಡಿಸ್ಬೇಕು ಅಣ್ಣ, ಮಧುನು ಏನೋ ಹೇಳಿದ್ಲ, ಮಧುನು ನಾನು ಕೊಡಿಸ್ತೀನಿ ಏನಾದರೂ ಅಂತ. ನಾನು ಹೇಳಿದ್ದೆ ಏನಾರು ಕೊಡಿಸ್ತೀನಿ ಅಂತ, ನೀವು ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ಬೋದು ಹೇಳಿದ್ದೆ ಅದನ್ನು. ಸೊ ಅಣ್ಣ ಇಷ್ಟು ತೆಗ್ದೀನಿ ಅಣ್ಣ ಅಂತ, ಅವಳು ಎಷ್ಟು ಪರ್ಸೆಂಟೇಜ್ ತೆಗ್ದಾಳೆ ಅಂತ ಹೋಗಿ ಅಲ್ಲೇ ರಿವೀಲ್ ಮಾಡ್ತೀನಿ, ನೋಡೋಣ ಎಷ್ಟು ತೆಗ್ದಿದ್ದಾಳೆ ಏನು ಅಂತ. ಸೊ ಚಲೋ let's go, ಹೊಡೋಣ, ರೆಡಿ ಕಮ್.
ಹೋಗೋಣ.
ಸೊ ಅಲ್ಲೋಗಿ ಮಧುನ ಪಿಕಪ್ ಮಾಡಿಕೊಂಡು ಸಿಗ್ತೀವಿ ಗೈಸ್. ಗೈಸ್ ನಮ್ಮ ಅಮ್ಮಂಗೆ ಹೊಸ ಚಪ್ಪಲಿ ಕೊಡ್ಸಿದ್ರು, ಅದು ಯಾವುದೋ ಹಳೆ ಚಪ್ಪಲಿನೇ ಯಾವಾಗಲೂ ಹಾಕೊಳ್ಳೋದು. ಹೊಸ ಚಪ್ಪಲಿ ಎಲ್ಲಮ್ಮ ಹಾಕೋ, ಅದನ್ನು ಮಗ ಕೊಡ್ಸಿರ್ಬೇಕಾದ್ರೆ ಹಾಕೊಬೇಕು ಹೊಸದು.
ಅಲ್ಲೈತೆ
ನನಗೆ ಫ್ಲಿಪ್ಫ್ಲಾಪೇ ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಅನಿಸುತ್ತೆ ಗೈಸ್. ನಾನು ಬರೀ ಸ್ಲಿಪ್ಪರು ಫ್ಲಿಪ್ಫ್ಲಾಪು, ಶೂ ಎಲ್ಲ ಜಾಸ್ತಿ ಇಷ್ಟಪಡೋದೇ ಇಲ್ಲ ನಾನು. ಸೊ let's go, ನೋಡುವ, ತೊಗೊಂಡು ಹೋಗೋಣ, ಸರ್ಪ್ರೈಸ್ ಆಯ್ತಾಳೆ ಏನಾಯ್ತಾಳೆ ಅಂತ ನೋಡೋಣ. ಈ ನನ್ನ ಮಗನ್ ಕಾದಿ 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 ಲೇಟ್ ಆಗೋಯ್ತದೆ ಅಣ್ಣ. ನಿನ್ನ ಕಾಯೋದು ನಾನು ಆಗಲೇ ಹೋಗಿರುವೆ ಅಲ್ಲಿಗೆ.
ನಡೀನಲ್ಲ, ನಾನು ನಡೀನಲ್ಲ.
ಹಾಂ ಹೆಂಗರು ಸಂಸಾರ?
10 minutes 2 minutes noodle ಥರ ರೆಡಿ ಆಗೋದ್ನ.
ನೋಡಿ ಗೈಸ್, ನನ್ನ ಗಾಡಿ ಇಲ್ಲಿ ನಿಂತಿದೆ. ಬರೀ RC owner ಮಾತ್ರ ನಾನು, ಡ್ರೈವಿಂಗ್ ಓನರ್ ಎಲ್ಲ ಇವನೇ ಆಗ್ಬಿಟ್ಟಿದ್ದಾನೆ
ಒಬ್ಬನಿಗೆ ಏನಕ್ಕೆ ಎರಡು ಗಾಡಿ, ಕಾರ್ ಒಂದಿದ್ರೆ ಸಾಕಲ್ವ ನಿಂಗೆ?
ಅಷ್ಟೇ.
ನೋಡಿ ಫ್ರೆಂಡ್ಸ್, ಅಣ್ಣ ತಂಗಿಗೆ ಫೋನ್ ತಗೊಬಂದಿದ್ದಾನೆ. ನನ್ನ ತಂಗಿ 91% ತೆಗ್ದಿದ್ದಾಳೆ.
ಅಯ್ಯೋ ಇವಳೇ ರಿವೀಲ್ ಮಾಡ್ಬಿಟ್ಲಲ್ಲ, ಇನ್ನೂ ಹೇಳಿರ್ಲಿಲ್ಲ ನಾನು ವ್ಲಾಗಲ್ಲಿ, ಹೇಳಿರ್ಲಿಲ್ಲ.
ಹೇಳಿರ್ಲಿಲ್ವಾ? ಓಕೆ, ನಾನು ಹೇಳ್ಬಿಡ್ತೀನಿ. ನನ್ನ ತಂಗಿ 91% ತೆಗ್ದಿದ್ದಾಳೆ. ಸೆಕೆಂಡ್ PU 92, ನಾನು 91 ಅಂತಿದ್ಲು,
92, 91 something, 92.
92 ತೆಗ್ದಿದ್ದಾಳೆ. ಸೊ ಹಂಗಾಗಿ ಅವಳಿಗೆ ಫೋನ್ ಕೊಡಿಸ್ತಾ ಇದ್ದಾನೆ ನಮ್ಮಣ್ಣ, ಕೊಡ್ತಾ ಇದ್ದಾನೆ. ನಾವಿಬ್ರು ಗಿಫ್ಟ್ ಕೊಡಿಸ್ತೀವಿ 90 ಅಬೋ ಬಂದ್ರೆ ಅಂತ ಅವಳಿಗೆ ಹೇಳಿದ್ವಿ. ಸೊ ಹಂಗಾಗಿ ನಿನ್ನೆ ರಿವೀಲ್ ಆಯ್ತು ರಿಸಲ್ಟ್ಸು.
ಗೈಸ್,
ಸೊ ಹಂಗಾಗಿ ಅವಳಿಗೆ
ಮೈಸೂರಿಗೆ ಕರ್ಕೊ ಹೋಗಿದ್ವಲ್ಲ, ಆ ಟೈಮಲ್ಲಿ ಅವಳೆ ಅಣ್ಣ ನಂಗೆ ಏನಾರ ಕೊಡಿಸ್ಬೇಕು, ಮಧು ಅಕ್ಕ ಏನೋ ಕೊಡಿಸ್ತೀನಿ ಅಂದೈತೆ, ನೀನು ಏನಾರ ಕೊಡಿಸ್ಬೇಕು ಅಂದ್ಲಾ. ಸರಿ ಆಯ್ತು ಬಿಡಪ್ಪ ಕೊಡಿಸ್ತೀನಿ ಅಂತ.
ಯೂಸ್ ಆಗುವಂಥದ್ದು ಕೊಡ್ಸೋಣ ಇವಾಗ ಏನಾದ್ರು.
ಆದ್ರೆ ಗೈಸ್, ನಾವೆಲ್ಲ ತೆಗ್ದಾಗ ಕೊಡ್ಸೋರೇ ಗತಿ ಇರ್ಲಿಲ್ಲ. ಯಾರಿ ಏನಾರ ಕೊಡ್ಸ್ರಪ್ಪ ಅಂತಂದ್ರೆ ನಮ್ ನಾಯಿ ಹೊಡೆದಂಗ್ ಹೊಡಿಯೋರು ಮನೇಲಿ.
ಓ
ಅಲ್ಲೇ
ನಿಮ್ಮ ಮೈಕ್ರೋಮ್ಯಾಕ್ಸ್
ಮುಚ್ಚಪ್ಪ ಹಂಗಂತ ಇವ್ನ್ ಬಿಟ್ಬಿಡ್ತಾ ಇದ್ದ, ಹಂಗಂತ ಇವ್ನ್ ಬಿಟ್ಬಿಡ್ತಾ ಇದ್ದ. ಏನಾರ ತಲೆ ಓಡಿಸಿ ಅದಕ್ಕೆ ಏನಾರ ಒಂದು ಡ್ರಾಮಾ ಕಟ್ಟಿ ನಾಟಕ ಆಡಿ ಅದು ಸಿಕ್ಬಿಡ್ಬೇಕು ಅವ್ನಿಗೆ. ಫೋನ್ ಆಗ್ಲಿ ಬಟ್ಟೆ ಆಗ್ಲಿ,
3 ದಿನ ಊಟ ಬಿಟ್ಟು
ಏನೋ ಒಂದ್ ಮಾಡ್ಕೊಂಡು ಒಟ್ನ ತೆಗಿಸ್ಕೊತಾ ಇದ್ದೋ.
ಮಾತ್ ಬಿಟ್ಟು ಊಟ ಬಿಟ್ಟು
ಆಂಟಿ ಕೇಳಿದ್ರೆ ಗೊತ್ತಾಯ್ತು ಏನೇನ್ ಆಂಟಿ ಮಾಡ್ತಿದ್ದೆ ಇವನು.
ಅಯ್ಯೋ, ಒಂದೊಂದ ಕತೆ.
ಒಂದ ಎರಡ ಹೇಳಕ್ಕೆ.
ತುಂಬಾ ಇದೆ.
ಊಟ
ನಮ್ಮಮ್ಮ ಒಂದ್ಸಲ ಗೈಸ್ ಅವನ್ಗೆ ಚಪ್ಪಲಿ ಕಂಡಕೊಂಡ್ ಬಂದಿದಂತ ಚಿಕ್ಕ ವಯಸ್ಸಲ್ಲಿ.
ಬರೇ
ಪ್ಯಾರಾಗಾನ್ ಚಪ್ಲಿ, ಪ್ಯಾರಾಗಾನ್ ಚಪ್ಲಿ
ಇಲ್ಲಿ ಇರುತ್ತಲ್ಲ ಇದು, ಇಲ್ಲಿ ಸುಟ್ಟಿದ್ರು, ಬರೆ ಹಾಕಿದ್ರು, ಆ ಮಾರ್ಕ್ ಇನ್ನೂ ಐತೆ ಒಂದ್ ಕಾಲಲ್ಲಿ, ಆಮೇಲೆ ತೋರಿಸ್ತೀನಿ ರೀ.
ನೋಡಿ.
ಎಷ್ಟು ತೀಟೆ ಗೊತ್ತಾ.
ನೀವು ಯಾವಾಗ್ಲೂ ನಮ್ಮ ಅಮ್ಮನ ಇನ್ನೋಸೆಂಟ್ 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 ಅಮ್ಮ ಅಂತೀರಾ. ನೋಡಿ ನಮ್ಮ ಅಮ್ಮ ಹೆಂಗೆಲ್ಲ ಹೊಡೆದವ್ರೆ, ಏನೇನೆಲ್ಲ ಮಾಡೋರೆ ಚಿಕ್ಕ ವಯಸ್ಸಲ್ಲಿ.
ತಪ್ಪು ಮಾಡದೆ ಬಿಡ್ಬೇಕು ಅಲ್ವಾ ಆಂಟಿ?
ನಾಲ್ಕು ಬರೆ ಹಾಕಿದೆ ಚಕ್ಕ ಕೈಸ್ಬಿಟ್ಟು.
ಚಪ್ಪಲಿ ಕಲ್ಲಕ ಬಂದಿದ ಅಂತ ಬರೆ ಹಾಕಿದ್ರು.
ಸೊ
ಆ ಬರೇನೆ ಇವತ್ತು ಹಿಂಗ್ ಮಾಡಂಗ್ ಮಾಡಿದೆ, ಒಳ್ಳೆ ಹುಡ್ಗ ಆಗಿದ್ದಾನೆ ಹಾಕಿರೋ ಬರೇ.
ಓಕೆ, ಅಲ್ಲಿ ಹೋಗಿ ಸಿಗುವ ಗೈಸ್. ಗೈಸ್ ಹಂಗೆ ಆನ್ the way ಹೋಗ್ತಾ ಅವ್ರಿಗೆ ತಿಂಡಿ ತಗೊಳ್ಳೋಣ ಅಂತ ಬೇಕ್ರಿ ಹತ್ರ ನಿಲ್ಸಿದ್ದೀವಿ. ಚಾಕ್ಲೇಟ್ ಕೇಕು, ಪೆಪ್ಸಿ, ಚಿಪ್ಸು ಮತ್ತು ಬಿಸ್ಕೆಟ್ ತಗೋತಾ ಇದ್ದೀನಿ ಒಂದು ಅರ್ಧ ಕೆಜಿ. Because heavy ತಿಂಡಿ ಪೋತ್ರು ಗೈಸ್ ಅವರು. ತಿಂಡಿ ಇಲ್ಲ ಅಂತಂದರೆ ಮಲಗೋದೇ ಇಲ್ಲ, ಆ ಥರ ತಿಂಡಿ ತಿಂತಾರೆ. ನಮ್ಮ ಕಾರ್ ನೋಡಿ ಅಲ್ಲಿ ಹೆಂಗೆ ಪಾರ್ಕ್ ಮಾಡ್ಬಿಟ್ಟು 4 ಇಂಡಿಕೇಟ್ರ್ ಹಾಕ್ಬಿಟ್ಟು ಬಂದಿದ್ದೀನಿ. ನಿನ್ಗೇನಾರ ಬೇಕೇನಲ್ಲ ಆಯ್ತಾ? ಏನಾರ ತಿನ್ನು. ಹಾಂ, ಏನದು? ಓ, ಗಿಬ್ಲಿಂಗು, ಗಿಬ್ಲಿ ಏನೋ ಬರ್ತೈತಲ್ಲ ಈಗ ಫುಲ್ ಟ್ರೆಂಡ್.
ಯಾರಿದೇನು ಯಾರೋ ಇನ್ಸ್ಟಾಗ್ರಾಮ್ ಅಲ್ಲಿ ನಿನ್ ಫ್ಯಾನ್ ಮಾಡ್ಕೊಟ್ಟಿರೋದು ನಮ್ ಫೋಟೋ ತಗೊಂಡು.
ಹೌದಾ? ನೈಸ್, ಚೆನ್ನಾಗೈತಲ್ವಾ? ಸ್ವಲ್ಪ ನಾನೇ ಸಣ್ಣ ಕಾಣಿಸ್ತಾ ಇದೀನಿ. ಏನಿಲ್ಲ ನಿಲ್ಲ ಹೆಂಗಿದಿ ನೋಡಿದ್ರಲ್ಲಿ. ನೈಸ್. ಸೊ ತಗೊಂಡು ಹೊರಡುವಾಗ ಐಸ್ ಈಗ.
ಇವತ್ತು ಜಿಮ್ ಹೋಗೋದ ಅವಶ್ಯಕತೆ ಇರಲಿಲ್ಲ ನನಗೆ.
ಏನಮ್ಮ
ಆಯ್ತು, ನನ್ನ ಕತೆ ಆಗಲ್ಲ.
ಏಕೆ ಗೈಸ್? 6ನೇ ಫ್ಲೋರಲ್ಲ, ಎಷ್ಟನೇ ಫ್ಲೋರ್ ಇದೆ? 5ನೇ ಫ್ಲೋರಲ್ಲಿ ಅವ್ರೆ ಗೈಸ್.
ಐದಲ್ಲ ನಾಲ್ಕಿಲ್ಲ.
5 ಫುಲ್ ಟೆರೆಸ್ಸಲ್ಲಿರೋದು. ನಮ್ಮ ಅಮ್ಮ ಅಯ್ಯೋ ಬರೋಷ್ಟು
ಅದಕ್ಕೆ ನನ್ನ ತಮ್ಮ ತಂಗಿ ಇಬ್ರು ಸಣ್ಣ ಇರ್ತಾರೆ. ಹತ್ತು ಇಳ್ದಿ ಹತ್ತು ಇಳ್ದಿ ನಮ್ ಸುಮಿತ್ರಕ್ಕ ಅಂತ ಎಲ್ಲ ಇವಾಗ ನೀಟಾಗಿ. ಹಾ, what A smile, wow.
ಹಾಗೆ ನಾನ್ ವೆಜ್ ನಡೀತಾ ಇದೆ.
Fish ಮಾಡಿದಾರೆ, ಚಿಕನ್ ಮಾಡಿದಾರೆ.
ಏನಣ್ಣ ಸಮಾಚಾರ? ಹೇಳ್ಬೇಕಣ್ಣ. ಏನಣ್ಣ ನಿನ್ ತಂಗಿ ನಿನ್ಗಿಂತ ಜಾಸ್ತಿ ಮಾರ್ಕ್ಸ್ ಬಿಟ್ಟವಳಣ್ಣ.
ಸೈನ್ಸ್ ಅಪ್ಪ.
ಸೊ ಎಲ್ಲಾದ್ರು ಮೇಡಮ್ ಅವರು?
ನೀನ್ ಕಾಮರ್ಸ್ ಅಲ್ವಾ ನಾನಿ?
ಬೈ ಬಾರೆ.
ಬಾರೇ ಮದುಮಗಳು ಬಾರೇ.
ತಗೊಳ್ಳಿ.
ಏನು? ಹಾ,
Thank you.
ಏನ್ thank you?
ಅವಳು ಸ್ವೀಟ್ ಅವಳಿಗೆ ಕೊಡ್ತೀನಿ.
Congratulations Poornima.
Thank you.
Thank you. Sundari.
ಇಷ್ಟಪಟ್ಟು ಇಷ್ಟಪಟ್ಟು ಓದಿದಾಳೆ.
ತಗೋ.
ಏನು?
ಏನು ಏನಿರ್ಬೋದು?
ಏನು?
ಈಚೆ ಬರೇ.
ಅಕ್ಕನ್ ಕೆಲಸ.
ಈಚೆಗೆ.
Thank you.
Phone.
ನಂದು ಪೆಂಡಿಂಗ್ ಇದೆ.
ನಂದು ಯಾರ್ದೀಗ?
ಇದು ಯಾರು ಅಣ್ಣ ಕಣಪ್ಪ.
ಮದನ್ ಗಿಫ್ಟ್.
Thanks ಅಣ್ಣ.
ನೋಡು, ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ನನಗೆ ಫೋನ್ ಬೇಕಿದಷ್ಟೇ.
ಯಾವ್ದಾದ್ರೇನು. ಏನ್ ರಿಯಾಕ್ಷನ್ ಕೊಡು ನನ್ನ ವ್ಲಾಗ್ಗೆ. ಓ ಮೈ ಗಾಡ್.
ಅಳು
ಇಲ್ಲ, ಅಳಲ್ಲ.
ಅದೇ ಅಲ್ಲ, ಖುಷಿ ಖುಷಿ ಕಣ್ಣೀರು.
ನೈಸ್, ಚೆನ್ನಾಗಿದೆ.
ಅಂಕಲ್ ಎಲ್ಲೋದ್ರು? ಅಂಕಲ್ ಊರ್ಗೆ ಹೋಗೋರಾ?
ಊರಿಗೆ ಹೋಗೋರಪ್ಪ. ಅದೆಲ್ಲ ಸೆಟ್ ಮಾಡ್ಕೋಬೇಕು.
Thank you.
ಅದೆಲ್ಲ ಆಮೇಲೆ ಸೆಟ್ ಮಾಡ್ಕೊಳ್ಳೋದೆ.
Thank you so much.
All the best, congratulations.
ನೀವು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡಿದ್ದೀರಾ.
ಅಲ್ಲ, ಕೊಟ್ಟಿರೋ ಮತ್ತೆ ಉಳ್ಸ್ಕೊಂಡಿರೋದಿರ್ಲಿ, ನೆಕ್ಸ್ಟ್ ಡಿಗ್ರಿಲಿ ಇನ್ನೂ ಚೆನ್ನಾಗಿ ತೆಗ್ರೆ ಇನ್ನೂ ದೊಡ್ಡ ಗಿಫ್ಟ್ ಬರುತ್ತೆ.
ಅದಿರ್ಲಿ, ಸೀಟ್ ಹೇಳು.
ಹಾ, ಈಗ CET.
ನಾನು CET ಮೇಲೆ ಡಿಪೆಂಡ್.
ಅಕ್ಕ, ಇಲ್ಲ ಅಕ್ಕ, ಇಲ್ಲ ಅಕ್ಕ, ನೀವು ಹೇಳಿರೋ ಮಾತು ಉಳಿಸ್ಕೋಬೇಕಕ್ಕ.
CET ನೀನು 1000 ಒಳಗಡೆ ತೆಗೆದ್ರೆ.
ನಾನ್ ಅಷ್ಟೆಲ್ಲ ಓದಲ್ಲ.
ಯಪ್ಪ.
ಎಷ್ಟಾಗುತ್ತೆ ಅಷ್ಟು ತೆಗಿ ಪೂರ್ಣ.
ಆ ಅಕ್ಕ.
ಸೊ ನನ್ನ ಕಡೆಯಿಂದನೂ ಒಂದು ನಿನ್ಗೆ ಉಪಯೋಗ ಆಗುವಂತ ಗಿಫ್ಟ್ ಕೊಡಿಸ್ತೀನಿ.
ಯಾವ್ದಾದ್ರು ಒಂದು ಇರುತ್ತೆ.
ಹೌದು.
ಇದು ಇದೆಲ್ಲ.
ಸೊ ಗೈಸ್, ಯಾರ್ಯಾರು PUC ಅಷ್ಟೇ ಅಲ್ವಾ ರಿಸಲ್ಟು? ಟೆಂತ್ದಿಲ್ಲ.
2nd PU.
ಆಗ್ಲೇ ಬಂತು ಅನ್ಸುತ್ತೆ.
Second PU.
ಯಾರು ಇಲ್ಲ, ಅಟೆಂಡ್ ಎಲ್ಲ ಮುಗ್ದೋಗವ್ರೆ.
Second PU ಅಲ್ಲಿ ಯಾರ್ಯಾರು ರಿಸಲ್ಟ್ಗೆ ಕಾಯ್ದು ರಿಸಲ್ಟ್ ತಗೊಂಡಿದ್ದೀರಾ, ಎಲ್ಲರಿಗೂ ಕಂಗ್ರ್ಯಾಚುಲೇಷನ್, ಆಲ್ the best. ಯಾರಿಗೆ ಕಡಿಮೆ ಬಂದರು ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಇದೊಂದೇ ಎಕ್ಸಾಮ್ ಅಲ್ಲ, ಮುಂದೆ ಜೀವನದಲ್ಲಿ ಏನೇನೋ ಇದೆ. ಏನಂತೀರಾ?
ಸಾಧನೆ ಮಾಡುವಂಥದ್ದು.
ಹೌದು.
ಇದು ಹೇಳ್ತಾರ ಅಷ್ಟು.
ಇವ್ರಿಗೆ ಲಕ್ಷ ಲಕ್ಷ ಕಟ್ಟೋರು ಓದಕ್ ಕಷ್ಟ.
ನೋಡಿ, ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ 5-5 ಕಿಲೋಮೀಟರ್ ನಡ್ಕೊಂಡೋಗಿ ಅವತ್ತು ವಿದ್ಯಾಭ್ಯಾಸ ಮಾಡ್ತಾಯಿದ್ರು.
ನೋಡಪ್ಪ.
ಇವತ್ತೆಲ್ಲ ಪಕ್ಕದಲ್ಲೇ ಇದೆ ಕಾಲೇಜು, ಸ್ಕೂಲು ಅಂತ.
ನಮ್ಮಕ್ಕ ಟೀಚರ್ ಆಗ್ಬೇಕಿತ್ತು, ಮಿಸ್ ಆಗೋದು, ಜಸ್ಟ್ ಮಿಸ್ ಆಗೋದು.
TCH ಮಾಡಿರೋದವರು ಅಲ್ವಾ?
ಮಾಡ್ಬೇಕಾಗಿತ್ತು, ಅಷ್ಟ್ರಲ್ಲಿ ಮದ್ವೆ ಸೆಟ್ಟಾಗೋಯ್ತು.
ಹಾಂ, ಅಷ್ಟೆ.
ಅಷ್ಟ್ರಲ್ಲಿ ಡುಮ್ ಟಕ ಡುಮ್ ಡುಮ್ ಅಂತ ಡುಮ್ ಅನ್ಸ್ಬಿಟ್ರು.
ಇಲ್ಲಾಂದ್ರೆ TCS ಮಾಡ್ತಾ ಇದ್ದೆ.
ಸೊ ಈಗ ನಮ್ಮ ಅಕ್ಕ ಫಿಶ್ಶು ಮತ್ತು ಏನಿದು ಫ್ರೈ, ಚಿಕನ್ ಚಾಪ್ಸ್ ಎಲ್ಲ ಮಾಡಿದ್ದಾರೆ.
ಚಿಕನ್.
ಇಲ್ಲಿಗೆ ಮುಗಿಸ್ಬಾರ್ದು ಪೂರ್ಣಿಮಾ, ಇದು ಪಾರ್ಟಿ ಅಲ್ಲ, ಇದು ಬಂದಿರೋದಕ್ಕೆ ಊಟ ಪಾರ್ಟಿ ಕೊಡಿಸ್ಬೇಕು.
ದೊಡ್ಡಪ್ಪನ ಕೆಲಸ ಆಯ್ತು.
ಹಾಂ,
ಮನೆ ದೊಡ್ಡಪ್ಪ.
ನೆಕ್ಸ್ಟ್ ಪಾರ್ಟಿ
ದೊಡ್ಡಮ್ಮ ಸೀರೆ ತಂದ್ಬಿಡು ಅಂತೆ.
ನೀನೇ ಕೊಡಿಸ್ಬೇಕಂತ. ನೀನೇ ಚೆನ್ನಾಗಿ ಮಾರ್ಕ್ಸ್ ನೀನೇ ಸೀರೆ ಕೊಡಿಸ್ಬೇಕು.
ನಾನೇ 10,000 ರೂಪಾಯಿ.
ನಿಮ್ಮ ಅಮ್ಮಂಗೆ ಏನು ಕೊಟ್ಬಿಡ, ನಮ್ಮ ಅಮ್ಮಂಗೆ ಸೀರೆ ಹೇಳಿ ಸೀರೆ ಕೊಡ್ಸ.
10,000 ರೂಪಾಯಿ ತಂದ್ಬಿಡು ಮಂಡ್ಯಗೆ, ಸೀರೆ ಕೊಡಿಸ್ಬಿಡು.
ಓ ನಗನ ನಮ್ಮ ಮುಂದ. ಪೋಲಾರ್ ಬಿಯರ್ ಕೊಡ್ಸಕ್ಕೆ ಅಂತ ಕರ್ಕೊಂಬಂದಿದ್ದೀವಿ. Favourite DBC. DBC ಅಂದ್ರೆ ಏನಪ್ಪ? Death by chocolate.
Death by chocolate, death by chocolate.
ಏನ ಇವ್ರು ತಿಂತ ತಿಂತ ನನಗೂ ಒಂದು ಸ್ವಲ್ಪ ರೂಢಿ ಆಗ್ತಿದೆ ಐಸ್ ಕ್ರೀಮ್ ತಿನ್ನಬೇಕು ಅಂತ. ಇವ್ ನಮ್ಮಣ್ಣಂಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟನೇ ಇಲ್ಲ.
ನಮ್ದು ಐಸ್ ಕ್ರೀಮ್ ನಮ್ ಡಯಟ್.
ಒಂದೇ ಸ್ಪೂನ್ ತಿನ್ನು, ಒಂದೇ ಒಂದು ಸ್ಪೂನ್. ಬೇಡ, ಡಯಟ್ ಅಂತ ಅಲ್ಲ.
ಮಧು ತಿನ್ನಲ್ಲ.
ನಂಗೇನು ತಿನ್ಬೇಕು ಅನ್ಸ್ತಾ ಇಲ್ಲ.
ಓ ಇಲ್ವಾ?
ಏನದು ಮ್ಯಾಂಗೋನಾ? ಅದು ಇದು ಹುಳಿ ಇರುತ್ತಲ್ಲ ಅದಾ?
Mango vanilla regular.
ಅದು ಹುಳಿ ಇರುತ್ತಲ್ಲ ಅದಾ?
ಹಾಂ, ಮ್ಯಾಂಗೋ ವೆನಿಲಾ ರೆಗ್ಯುಲರ್.
ಯಾ, ತಿನ್ನಿ ತಿನ್ನಿ, ಎಂಜಾಯ್.
ನೀನ್ ತಿನ್ನಪ್ಪ.
ನಾನು ಮತ್ತು ಪೂರ್ಣಿಮಾ ಇಬ್ಬರು ಶೇರ್ ಮಾಡೋಕ್ಕೆ ಅಂತ ತೊಗೊಂಡಿದ್ದೀವಿ ಇದನ್ನು. ಆದರೆ ಅವಳೊಬ್ಳೆ ತಿಂತಾಯಿದ್ಲು. ಹಣ ಹಣ ತಗೊಳ್ಳೋಣ ಅಂತ ಯಾರು ಬಾಯ್ಬಿಟ್ಟು ಹೇಳ್ದ.
ನಾನು ನೀವು ವಿಡಿಯೋ ಮಾಡ್ತಿದ್ದಲ್ಲ, ಆಮೇಲೆ ಕೊಡೋಣ ಅಂತ ಸುಮ್ಮನೆ ತಗೊಳ್ಳೋಣ ಅಂತ.
ಹೌದಾ?
ಅಣ್ಣ ತಂಗಿಯರಂಗಿ ಬಂದ
Thank you ಮಾಮ.
ಮುಂದೆ ಸಾಗ್ಲಿ.
ಇಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟು ಮನೆಗೆ ಬಂದು ಇದು ಒಂದು ಸ್ವಲ್ಪ ಕೆಲಸ ಇದೆ ಅಂತ ಉಳ್ಕೊಂಡ್ಲು. ನನ್ನ ಅವರ್ ನಾನೇ ಹೋಗಿ ಕರ್ಕೊಂಬರ್ಬೇಕು. So hope you enjoyed the surprise ಅಂತ ಅನ್ಕೊತೀನಿ. ನನ್ನ ತಂಗಿ ಖುಷಿಯಲ್ಲೂ ಅದು ಗ್ರೇಟ್ ಥಿಂಗ್ ನಮಗೆ. ಏನಂತೀಯ ಲಲಿತಾ?
ಓ
ಸೂಪರ್. ನೋಡಿ, ಅವನಿಗೆ ಮ್ಯಾಚ್ ಒಂದಿದ್ರೆ ಸಾಕು ಗೈಸ್. ಈ ಸತಿ ಯಾರು ಹೊಡಿತಾರೆ ಮಚ್ಚ?
RCB ಇಲ್ಲಿ ನೋಡಿ, ಹೇಳ್ತಾ ಇದ್ದಾಗೆ ಬರ್ತೈತೆ ಸ್ಕ್ರೀನ್ ಅಲ್ಲಿ ನಾಳೆ ಮ್ಯಾಚ್.
ನಾಳೆ match RCB versus Delhi guys.
Delhi Guys, Delhi ಮಾತ್ರ ಸಿಕ್ಕಾಪಟ್ಟೆ ಪವರ್ಫುಲ್, ಟೇಬಲ್ ಟಾಪ್ ಅಲ್ಲಿ ಇದ್ದಾರೆ.
ಅವ್ರನ್ನ ಹೊಡೆದಿ
ನಾಳೆ ಅವ್ರನ್ನ ಹೊಡೆದ್ರೆ ಕಪ್ ನಮ್ದೆ.
ಮೇಲ್ ಕೊಯ್ತೀವಿ ಫಸ್ಟ್ ಪ್ಲೇಸು. RCB ಈ ಸತಿ ಸೀಸನ್ 18 ಗೈಸ್. ಸೀಸನ್ 18 ಆಗಿರೋದ್ರಿಂದ ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಏನು ಹೇಳಿ? 18. ಸೊ ಈ ಸೀಸನ್ನು ಹೊಡಿಲೇಬೇಕು ಅಟ್ ಎನಿ ಕಾಸ್ಟ್. ಹೊಡೆದ್ರೆ ನಮಗೆ
ಇಟ್ಟು ನಾನಂತೂ CSKದವ್ರಿಗೆ
ಇಡೀ ಕರ್ನಾಟಕ ದೀಪಾವಳಿ, ಇಡೀ ಕರ್ನಾಟಕ ದೀಪಾವಳಿ ಆಗಿರ್ತದೆ. ಸೊ ಈ ಸಲ ಕಪ್ ನಮ್ಮದೇ. ಏನಂತೀಯ ಲಲಿತಾ?
ಪರ್ಫೆಕ್ಟ್. ಈ ಸಲ ಕಪ್ ನಮ್ದೆ. RCB for a reason, 18 for a reason. ಈ ಸತಿ ಕಪ್ ನಮ್ದೆ.
ಓಕೆ, ಸ್ವಲ್ಪ ಊಟ ಮಾಡಿ ಇರೋದನ್ನ, ನಮ್ಮಮ್ಮ ಬೇರೆ ಬರಲಿಲ್ಲ, ಅಲ್ಲೇ ಉಳ್ಕೊಂಡ್ರು. ಸ್ವಲ್ಪ ಊಟ ಮಾಡಿ ಸ್ಲೀಪ್ ಹಾಕೋಣ. ಟೈಮು 10:15 ಆಗಿದೆ. 10:15 ಟೈಮು,
10:30.
10:30 ಟೈಮ್, 10:30 ಆಗಿದೆ. ಇಡ್ಲಿ ವಡೆ ತಿಂತಾಯಿನಿ. ಕ್ರೇವಿಂಗ್ ಆಗ್ಬಿಟ್ಟಿತ್ತು ಇಡ್ಲಿ ವಡೆ ತಿನ್ನಬೇಕು ಅಂತ. ಬೆಳಗ್ಗೆ ನಾಷ್ಟಕ್ಕೆ ತಿನ್ಬೇಕಾಗಿರೋದು ನೈಟ್ ಊಟಕ್ಕೆ ತಿಂತಾಯಿದ್ದೀವಿ. ನಮ್ಮ ಲೋಹಿತ ಡಯಟ್ ಮಾಡ್ತಾ ಇದ್ದಾನೆ, ಪೊಮೊಗ್ರನೇಟ್ ಜ್ಯೂಸ್,
ಜ್ಯೂಸ್.
ಫುಲ್ ಡಯಟ್ ನಮ್ಮ ಲೋಹಿತ್. ನಮ್ಮಮ್ಮ ಇಲ್ಲ ಅಂತಂದ್ರೆ ಇದೇ ಕತೆ ಐಸ್ ನಮಗೆ. ಇಡ್ಲಿ ಚೆನ್ನಾಗೈತೆ, ಬಟ್ ವಡೆ ಮಾತ್ರ ಬೆಳಗ್ಗೆದು ಮುಟ್ಟಿದ ತಕ್ಷಣ ಗೊತ್ತಾಯ್ತೈತೆ, ತಣ್ಣಗೈತೆ. ಏನು ಮಾಡೋಕ್ಕಾಗಲ್ಲ, ಮನೇಲಿ ತಿನ್ನೋಕ್ಕಾಗಿಲ್ಲ ಅಂದರೆ ಹೊರಗಡೆ ತಿನ್ನಲೇಬೇಕು.
Guys, good morning. Morning ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಈಗ ಹೊರಗಡೆ ಹೋಗಿ ನಾಷ್ಟ ಮಾಡ್ಕೊಂಬಂದೆ, because ನಮ್ಮ ಅಮ್ಮ ಇನ್ನೂ ಬಂದಿಲ್ಲ, ಸುಮಿತ್ರಕ್ಕವ್ರ ಮೇಲೆ ಇದ್ದಾರೆ. ಮನೆ ಅಂತೂ ತುಂಬ ಮೆಸಪ್ ಆಗಿಬಿಟ್ಟಿದೆ ನೋಡಿ, ಎಲ್ಲ ಕ್ಲೀನ್ ಮಾಡಬೇಕು, ಒಂದು ರೌಂಡು ವಾಷಿಂಗ್ ಮಿಷಿನು ಬಟ್ಟೆ ಹಾಕಬೇಕು. ಆ್ಯಂಡ್ ಯೂಶ್ವಲಿ ಈಗ ನಾನು ಮೇಲ್ಗಡೆ ಮಲಿಕೊಳ್ಳೋಕೆ ಆಗ್ತಾಯಿಲ್ಲ ಗೈಸ್, ಸಿಕ್ಕಾಪಟ್ಟೆ ಸೆಕೆ ಈ ಬೇಸಿಗೆಲಂತೂ. ಅದಕ್ಕೋಸ್ಕರ ಕೆಳಗಡೆ ಹಾಸ್ಕೊಂಡು ಒಂದು ಹತ್ತತ್ರ ಅರೌಂಡ್ ಆಯಿತು ಒಂದು 15 ದಿನ 20 ದಿನದಿಂದಲೇ ಕೆಳಗಡೆ ಮಲ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ಸೆಕೆ, ಮೇಲ್ಗಡೆ ಮಲ್ಕೊಳಕ್ಕೆ ಆಗ್ತಾಯಿಲ್ಲ. ನನ್ನ ಕಂಫರ್ಟೇಬಲ್ ಹತ್ತಿ ಹಾಸಿಗೆ ಅಷ್ಟೇ, ಯಾವುದೇ ಥರ ಮ್ಯಾಟ್ರಿಕ್ಸ್ ಹಾಸಿಗೆಗಳ ಹತ್ರ ಮಲ್ಕೊಳ್ಳೋಕ್ಕೆ ಆಗಲ್ಲ, ಬೆನ್ನು ಕೂಡ ಬರುತ್ತೆ. ಹೋಪ್ಸೋ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ನಮ್ಮ ತಂಗಿಗೂ ಖುಷಿ ಪಡಿಸಿದ್ದೀವಿ. ನಾನು, ಮಧು, ಲೋಹಿತ, ಅಮ್ಮ ಎಲ್ಲ ಹೋಗಿ ಖುಷಿ ಆಗಿದ್ದಾಳೆ. ಎಲ್ಲ ಎಜುಕೇಷನ್ಗೆ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಜೊತೆಗೆ ಯಾವ್ದಾರ ಒಂದು ಸ್ಕಿಲ್ನ ಬೆಳೆಸ್ಕೊಳ್ಳಿ, ಅದು ಇಂಪಾರ್ಟೆಂಟ್ ಆಗುತ್ತೆ ಲೈಫ್ಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ subscribe to Madangowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you, take care, bye. Next ವ್ಲಾಗಲ್ಲಿ ಸಿಗ್ತೀವಿ.